ಒಬ್ಬ ವ್ಯಕ್ತಿಯು ಎ ಡಿ ಕಟ್ಟಡದ ಮೇಲೆ, ನೋಡಿ ಚಿತ್ರವನ್ನು ಅಬ್ಸರ್ವ್ ಮಾಡ್ಕೊತ ಹೋಗಿ, ಎ ಡಿ ಕಟ್ಟಡದ ಮೇಲೆ ಎ ಬಿಂದುವಿನಲ್ಲಿ ನಿಂತಿದ್ದಾನೆ. ಎ ಬಿಂದುವಿನಲ್ಲಿ ನಿಂತಿದ್ದಾನೆ. ಕಟ್ಟಡದ ಪಾದದಿಂದ ಹೊರಡುವ ನೇರವಾದ ರಸ್ತೆಯ ಮೇಲೆ, ನೋಡಿ ಇದು ರಸ್ತೆ ಆಗಿದ್ದರೆ ಈ ರಸ್ತೆಯ ಮೇಲೆ ಸಿ ಬಿಂದುವಿನಲ್ಲಿರುವ ಕಾರನ್ನು ವೀಕ್ಷಿಸುತ್ತಾನೆ. ಎನಿಂದ ಸಿ ಬಿಂದುವನ್ನು ವೀಕ್ಷಿಸ್ತಾನೆ. ಕಾರು ಕಟ್ಟಡದ ಕಡೆಗೆ ಐನೂರು ಮೀಟರ್ ದೂರವನ್ನು ಚಲಿಸಿ ಬಿ ಬಿಂದುವನ್ನು ತಲುಪಿದಾಗ ವ್ಯಕ್ತಿಯು a binduvininda ಕಾರನ್ನು ವೀಕ್ಷಿಸುತ್ತಾನೆ. ಅಂದರೆ a binduvininda ಒಂದ್ಸಲ ಸಿನ ನೋಡ್ತಾನೆ, ಒಂದ್ಸಲ ಬಿನಲ್ಲಿ ಕಾರನ್ನು ನೋಡ್ತಾನೆ. ಈ ಎರಡೂ ಸಂದರ್ಭಗಳಲ್ಲಿ ಉಂಟಾದ avanata konagalu ಪರಸ್ಪರ ಪೂರಕ ಕೋನಗಳಾಗಿವೆ. ಉಂಟಾದಂತಹ avanata konagalu ಅಂದರೆ ಇಲ್ಲಿ ಕೋನಗಳು ಉಂಟಾಗಿರುತ್ತೆ, ಅದನ್ನು ನೆನ್ಪಿಟ್ಕೊಳ್ಳಿ. ಆ ಎರಡು ಕೋನಗಳು ಪರಸ್ಪರ ಪೂರಕ ಕೋನಗಳಾಗಿವೆ. ಕಾರು ಸಿ ಬಿಂದುವಿನಿಂದ ಡಿ ಬಿಂದುವಿಗೆ ಸಿ ಬಿಂದುವಿನಿಂದ ಡಿ ಬಿಂದುವಿಗೆ ನೂರು ಮೀಟರ್ ಪರ್ ಮಿನಿಟ್ ಜವದಲ್ಲಿ, ಅಂದರೆ ನಿಮಿಷಕ್ಕೆ ನೂರು ಮೀಟರ್ ಜವದಲ್ಲಿ ಚಲಿಸಿ ಒಂಬತ್ತು ನಿಮಿಷಗಳಲ್ಲಿ ಬಿಂದುವನ್ನು ತಲುಪಿದರೆ ಕಟ್ಟಡದ ಎತ್ತರವನ್ನು ಕಂಡುಹಿಡಿಯಿರಿ. ಅಂದರೆ ಎ ಡಿಯನ್ನು ನಾವಿಲ್ಲಿ ಕಂಡುಹಿಡಿಯಬೇಕಾಗತ್ತೆ ಮಕ್ಕಳೇ. ಹಾಗಾದರೆ ಅವರು ಏನು ಕೊಟ್ಟಿದ್ದಾರೆ ಅಂತ ನಿಮಗೆ ಅರ್ಥ ಮಾಡ್ಕೊಳ್ಬೇಕು. ಸಿಯಿಂದ ಬಿಗೆ ಐನೂರು ಮೀಟರ್ ದೂರವನ್ನು ತಲುಪಿದೆ ಅಂತ ಕೊಟ್ಟಿದ್ದಾರೆ. ಸಿಯಿಂದ ಡಿ ಎಷ್ಟುದ್ದ ಇದೆ ಅನ್ನೋದನ್ನು ಬೇರೆ ಥರದಲ್ಲಿ ಹೇಳಿದ್ದಾರೆ ಮಕ್ಕಳೇ ಅವರು. ಸಿಯಿಂದ ಡಿಗೆ ಆ ಕಾರು ಎಷ್ಟು ಜವದಲ್ಲಿ ಹೋಗುತ್ತೆ? ನೂರು ಮೀಟರ್ ಪರ್ ಮಿನಿಟ್ ಜವದಲ್ಲಿ ಒಂಬತ್ತು ನಿಮಿಷವನ್ನು ತಗೊಂಡು ಹೋಗುತ್ತೆ. ಅಂದರೆ ಸಮಯವನ್ನು ಕೊಟ್ಟಿದ್ದಾರೆ, ಜವವನ್ನು ಕೊಟ್ಟಿದ್ದಾರೆ, ನೀವು ಇದರ ದೂರವನ್ನು ಕಂಡುಹಿಡ್ಕೊಳ್ಬೇಕಾಗತ್ತೆ. ಆಗ ನಿಮಗೆ ಸಿ ಡಿಯ ಉದ್ದ ಸಿಗುತ್ತೆ. ಹಾಗೆಯೇ ಕೋನಗಳನ್ನು ಅಬ್ಸರ್ವ್ ಮಾಡಿ, ಪರಸ್ಪರ ಪೂರಕ ಕೋನಗಳಾಗಿವೆ. ಉಂಟಾದಂತಹ avanata konaಗಳೇನಾಗಿದೆ ಮಕ್ಕಳೇ? ಪೂರಕ ಕೋನಗಳಾಗಿವೆ. ಪೂರಕ ಕೋನ ಅಂದರೆ ಏನು? ನಿಮಗೆ ಮೊದಲು ಗೊತ್ತಾಗಬೇಕಾಗಿರೋದು ಪೂರಕ ಕೋನ ಅಂದರೆ ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಇರಬೇಕು. ಅವೆರಡನ್ನ ನಾವು ಪೂರಕ ಕೋನಗಳು ಅಂತ ಕರಿತೀವಿ. ಈಗ ಚಿತ್ರವನ್ನು ಅಬ್ಸರ್ವ್ ಮಾಡಿ ಮಕ್ಕಳೇ. ಚಿತ್ರದಲ್ಲಿ ಎ ಬಳಿ ನಿಂತಿದ್ದಾನೆ. ಎ ಇಂದ ಸಿ ಯಲ್ಲಿ ಒಂದ್ಸಲ ಕಾರನ್ನ ನೋಡ್ತಾನೆ. ಆವಾಗ ಉಂಟಾಗುವಂತಹ ಕೋನ ಇಲ್ಲಿರುತ್ತೆ ನೋಡಿ ಮಕ್ಕಳೇ, ಹೌದಲ್ವಾ? ಈ ಕೋನವನ್ನು ನಾವು ತೀಟಾ ಅಂತ ತಗೋಣ. ಏಕೆಂದರೆ ಅವರು ಕೋನ ಎಷ್ಟು ಡಿಗ್ರಿ ಅಂತ ಕೊಟ್ಟಿಲ್ಲ, ಪೂರಕ ಕೋನಗಳು ಅಂತ ಕೊಟ್ಟಿರೋದ್ರಿಂದ ನಾನು ಒಂದು ಕೋನವನ್ನು ತೀಟಾ ಅಂತ ತಗೊಳ್ತಾ ಇದ್ದೀನಿ. ಹಾಗಾದರೆ ಇನ್ನೊಂದು ಕೋನ ನೋಡಿ, ಎ ಇಂದ ಬಿ ಅನ್ನು ನೋಡಿದಾಗ ಉಂಟಾಗುವಂಥ avanata kona ಇಲ್ಲಿಂದ ಇಲ್ಲಿವರೆಗೆ. ಈ ಕೋನ ಏನಾಗಿರುತ್ತೆ ಮಕ್ಕಳೇ? ನೈಂಟಿ ಮೈನಸ್ ತೀಟಾ ಆಗುತ್ತೆ. ನೈಂಟಿ ಮೈನಸ್ ತೀಟಾ ಆಗುತ್ತೆ. ಯಾಕಾಗತ್ತೆ ನೋಡೋಣ ಮಕ್ಕಳ. ಈಗಿಲ್ಲಿ ಈ ಕೋನ ತೀಟಾ ಅಂತ ತಗೊಂಡಿದ್ದೀವಿ, ಈ ಕೋನವನ್ನು ತೀಟಾ ಅಂತ ತಗೊಳ್ಬೇಕಾಗತ್ತೆ.
ಈ ಕೋನ ನೈಂಟಿ ಡಿಗ್ರಿ ಮೈನಸ್ ತೀಟ ಆಗುತ್ತೆ. ಏಕೆಂದರೆ ಈ ಕೋನ ನೋಡಿ, ಪರ್ಯಾಯ ಕೋನ ಅಂತ ತಗೊಳ್ತೀವಲ್ವ, ಈ ಕೋನ ಇಲ್ಲಿಗೆ ಬರುತ್ತೆ. ಹಾಗಾದರೆ ಈ ಕೋನ ಎಷ್ಟಾಗುತ್ತೆ ಮಕ್ಕಳೇ? ನೈಂಟಿ ಮೈನಸ್ ತೀಟಾ ಆಗುತ್ತೆ. ಹೆಂಗಾಗುತ್ತೆ ಅಂತ ನೋಡೋಣ ಮಕ್ಕಳೇ. ಈಗ ಎ ಸಿ ಡಿ ಕೋನ ಎ ಸಿ ಡಿ ಮತ್ತು ಕೋನ ಎ ಬಿ ಡಿ, ಕೋನ ಎ ಬಿ ಡಿ ಇವೆರಡು ಕೋನಗಳನ್ನ ಕೂಡಿದ್ರೆ ಎಷ್ಟು ಬರುತ್ತೆ ಮಕ್ಕಳೇ? ತೊಂಬತ್ತು ಡಿಗ್ರಿ ಬರುತ್ತೆ. ಯಾಕೆಂದರೆ ಎರಡು ಕೋನಗಳು ಪೂರಕ ಕೋನಗಳು ಅಂತ ಅವರೇ ಹೇಳಿದ್ದಾರೆ. ಹಾಗಾದರೆ ಕೋನ ಎ ಸಿ ಡಿನ ನಾವೇನಂತ ತೊಗೊಂಡಿದ್ದೀವಿ ಮಕ್ಕಳೇ? ತೀಟಾ ಅಂತ ತೊಗೊಂಡಿದ್ದೀವಿ. ಪ್ಲಸ್ ಕೋನ ಎ ಬಿ ಡಿನ ನಾವು ಕಂಡುಹಿಡಿಯೋಣ. ಇದು ನೈಂಟಿ ಡಿಗ್ರಿ ಮೈನಸ್ ತೀಟಾ ಏಕಾಯಿತು ಅನ್ನೋದಕ್ಕೆ ನೋಡಿ, ಕೋನ A B D is equal to ninety degree ಹಾಗೆ ಇರಲಿ, ತೀಟಾ ಈ ಕಡೆ ಬಂದರೆ ಏನಾಗುತ್ತೆ ಮಕ್ಕಳೇ? ಮೈನಸ್ ತೀಟಾ ಆಗುತ್ತೆ. ಗೊತ್ತಾಯ್ತಾ ಮಕ್ಕಳ? A B D ninety minus theta ಯಾಕಾಯಿತು ಅಂತ ನಿಮಗೆ ಗೊತ್ತಾಗಬೇಕು. ಓಕೆನಾ? ಈಗ ನಿಮಗೆ ಕೋನಗಳು ಸಿಕ್ಕಿದೆ, ಕೋನಗಳು ಸಿಕ್ಕಿದೆ. ಈಗ ನಾವು ದೂರವನ್ನು, ಸಿ ಡಿಯ ದೂರವನ್ನು ಕಂಡುಹಿಡ್ಕೊಳ್ಳೋಣ ಮಕ್ಕಳೇ. ಸಿ ಡಿ ದೂರವನ್ನು ಕಂಡುಹಿಡಿಬೇಕು ಅಂತಂದರೆ ಏನು ಮಾಡೋಣ? ಈಗ ಅವರು ಕೊಟ್ಟಿರೋವಂಥದ್ದು ಎಷ್ಟು ಟೈಮ್ನ ತಗೊಳುತ್ತೆ, ಎಷ್ಟು ಜವದಲ್ಲಿ ಚಲಿಸುತ್ತೆ ಕಾರು ಅಂತ ಕೊಟ್ಟಿದ್ದಾರೆ. ಜವ ಎಷ್ಟು ಮಕ್ಕಳೇ? ಜವ ನೂರು ಮೀಟರ್ ಪರ್ ನಿಮಿಷ, ನೂರು ಮೀಟರ್ ಪರ್ ನಿಮಿಷ ಅಂತ ಕೊಟ್ಟಿದ್ದಾರೆ. ಸರಿನಾ ಮಕ್ಕಳ? ಸಮಯ ಎಷ್ಟು ತಗೊಳುತ್ತಂತೆ ಅಂದರೆ ಕಾಲ ಎಷ್ಟು ತಗೊಳುತ್ತೆ? ಒಂಬತ್ತು ನಿಮಿಷವನ್ನು ತಗೊಳುತ್ತೆ. ಹಾಗಿದ್ಮೇಲೆ ನಾವೀಗ ಸಿ ಡಿ ದೂರವನ್ನು ಕಂಡುಹಿಡಿಬೇಕು. ದೂರ, ಸರಿನಾ ಮಕ್ಕಳ? ಇದಕ್ಕೊಂದು ನಿಮಗೆ ಸೂತ್ರ ಇದೆ, ಜವ is equal to ದೂರ ಬೈ ಕಾಲ ಅಂತ. ಜವ is equal to ದೂರ ಬೈ ಕಾಲ. ಇದರಲ್ಲಿ ಈ ಮೂರು ಅಂಶಗಳಲ್ಲಿ ಜವವನ್ನು ಕೊಟ್ಟಿದ್ದಾರೆ, ಕಾಲವನ್ನು ಕೊಟ್ಟಿದ್ದಾರೆ. ನೀವು ದೂರವನ್ನು ಕಂಡುಹಿಡಿಬೇಕು. ದೂರವನ್ನು ಕಂಡುಹಿಡಿಬೇಕು ಅಂತಂದರೆ ಹೇಗೆ ಬರ್ಕೋಬೋದು ಸೂತ್ರವನ್ನು? ದೂರ is equal to ಕಾಲ ಇಲ್ಲಿ ಡಿವೈಡ್ ಮಾಡ್ತಾ ಇದೆ, ಜವದ ಕಡೆ ಕಳಿಸಿದ್ರೆ ಗುಣಿಸುತ್ತೆ. ಹಾಗಾದರೆ ದೂರ is equal to ಜವ ಇಂಟು ಕಾಲ, ಈ ರೀತಿ ಸೂತ್ರ ಆಗುತ್ತೆ ಮಕ್ಕಳೇ. ಅವರು ಕೊಟ್ಟಿರೋಂಥದ್ದನ್ನ ಸಬ್ಸ್ಟಿಟ್ಯೂಟ್ ಮಾಡಿ. ಜವ ಎಷ್ಟಿದೆ? ನೂರು ಮೀಟರ್ ಪರ್ ನಿಮಿಷ ಇಂಟು ಕಾಲ ಎಷ್ಟು? ಒಂಬತ್ತು ನಿಮಿಷ. ನೋಡಿ, ನೂರೊಂಬತ್ತಲ ಒಂಬೈನೂರು ಬರುತ್ತೆ. ಒಂಬೈನೂರು ಅನ್ನೋದು ದೂರ ಆಗಿರುತ್ತೆ. ದೂರ ಅಂದರೆ ಇಲ್ಲಿ ನೀವೇನು ಅಂದ್ಕೋಬೇಕು? ಸಿ ಇಂದ ಡಿಗಿರುವಂಥದ್ದು. ಹಾಗಾದರೆ C D is equal to ಒಂಬೈನೂರು ಮೀಟರ್ ಆಗಿರುತ್ತೆ.
ಅರ್ಥ ಆಯ್ತಾ ಮಕ್ಕಳ? ಸಿ ಡಿಯ ವ್ಯಾಲ್ಯೂನು ಕೂಡ ನೀವಿಲ್ಲಿ ಕಂಡುಹಿಡ್ಕೊಂಡಿದ್ದೀರಾ. ಹಾಗೆಯೇ ಕೋನಗಳು ಕೂಡ ನಿಮಗಿಲ್ಲಿ ಗೊತ್ತಾಗಿದೆ. ಈಗ ನಾವು ಎರಡು ಲಂಬಕೋನ ತ್ರಿಭುಜಗಳನ್ನ ಪರಿಗಣಿಸೋಣ. ನೋಡಿ, ಎ ಸಿ ಡಿ ಅನ್ನೋದು ಒಂದು ಲಂಬಕೋನ ತ್ರಿಭುಜ ತಗೋಣ. Tribhuja A C D, Tribhuja A C ಡಿಯಲ್ಲಿ ಕೋನ A C D, A C D is equal to theta ಆಗಿದೆ ಅಲ್ವ ಮಕ್ಕಳ? ಈಗ ಟ್ಯಾನ್ ತೀಟಾವನ್ನು ಇದಕ್ಕೆ ಅಪ್ಲೈ ಮಾಡಿದ್ರೆ tan theta is equal to tan theta ಅಂದರೆ ಏನು ಮಕ್ಕಳೇ? ತೀಟಾಗೆ ಎದುರುಗಡೆ ಇರುವಂಥ ಬಾಹು ಡಿವೈಡ್ ಬೈ ತೀಟಾದ ಪಾರ್ಶ್ವಬಾಹು. ತೀಟಾಗೆ ಎದುರುಗಡೆ ಇರುವಂಥ ಬಾಹು ಅಂದರೆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅನ್ನೋದು ಟ್ಯಾನ್ ತೀಟಾದ ಸೂತ್ರ. ಟ್ಯಾನ್ ತೀಟಾ ಅಂದರೆ ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವ ಬಾಹು. ಹಾಗಿದ್ಮೇಲೆ ಅಭಿಮುಖ ಬಾಹು ಬ ಯಾವುದು ಮಕ್ಕಳೇ ಇಲ್ಲಿ? A D, A D divide by ಪಾರ್ಶ್ವಬಾಹು ಯಾವುದು? C D. ಸರಿನಾ ಮಕ್ಕಳ? ಎ ಡಿ ಅನ್ನೋದು ಕಟ್ಟಡದ ಎತ್ತರ ಆಗಿರುತ್ತೆ. ನಾನಿದನ್ನು ಎಚ್ ಅಂತ ಕರ್ಕೊಳ್ಬೋದು ಮಕ್ಕಳೇ. ಹಾಗಾದರೆ tan theta is equal to tan theta is equal to A ಡಿನ ನಾನು ಎಚ್ ಅಂತ ಕರಿತಾ ಇದ್ದೀನಿ, ಡಿವೈಡ್ ಬೈ ಸಿ ಡಿ. ಇಲ್ಲಿ ಬಂದಿದೆ ನೋಡಿ ಉತ್ತರ. ಸಿ ಡಿ ಎಷ್ಟು? ಒಂಬೈನೂರು ಬಂದಿದೆ, ಒಂಬೈನೂರು. ಸಮೀಕರಣ ಒಂದು ಅಂತ ಕರ್ಕೊಳ್ಳೋಣ ಮಕ್ಕಳೇ ಇದು. Tan theta is equal to H by ಒಂಬೈನೂರು, ಸಮೀಕರಣ ಒಂದು ಅಂತ ಕರ್ಕೊಂಡಿದ್ದೀನಿ. ಇದೇ ರೀತಿಯಲ್ಲಿ ಇನ್ನೊಂದು ತ್ರಿಭುಜ ಇದೆ ನೋಡಿ ಮಕ್ಕಳೇ, ಎ ಬಿ ಡಿ. ಆ ತ್ರಿಭುಜವನ್ನು ತಗೋಣ. ತ್ರಿಭುಜ ಎ ಬಿ ಡಿ ಯಲ್ಲಿ ಕೋನ ಎ ಬಿ ಡಿ, ಈ ಕೋನವನ್ನು ತಗೊಳ್ಬೇಕು. ಕೋನ ಎ ಬಿ ಡಿ ಎಷ್ಟಿದೆ ಮಕ್ಕಳೇ? ನೈಂಟಿ ಡಿಗ್ರಿ ಮೈನಸ್ ತೀಟಾ ಇದೆ, ನೈಂಟಿ ಡಿಗ್ರಿ ಮೈನಸ್ ತೀಟಾ. ಇದರಲ್ಲಿ ಟ್ಯಾನನ್ನು ಅಪ್ಲೈ ಮಾಡಿ ಮಕ್ಕಳೇ. ಇದಕ್ಕೆ ಟ್ಯಾನ್ ತೀಟಾ ಅಂದರೆ ಏನು? ನೈಂಟಿ ಮೈನಸ್ ತೀಟಾ ಅಂದರೆ ಕೋನ ಎಷ್ಟಿದೆ? Ninety minus theta is equal to ಟ್ಯಾನ್ಗೆ apply ಮಾಡಿದಾಗ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಅಭಿಮುಖ ಬಾಹು ಯಾವುದು? ಎ ಡಿ ಡಿವೈಡ್ ಬೈ ಪಾರ್ಶ್ವಬಾಹು ಯಾವುದು ಮಕ್ಕಳೇ? D B.
ನೋಡಿ, ಟ್ಯಾನ್ ತೀಟಾ ಅಂತಂದಾಗ ಟ್ಯಾನ್ ನೈಂಟಿ ಮೈನಸ್ ತೀಟಾ ಅಂತಂದರೆ ಪೂರಕ ತ್ರಿಕೋನಮಿತಿಯ ಅನುಪಾತಗಳಲ್ಲಿ tan ninety minus theta cot ತೀಟಾಗೆ ಸಮನಾಗುತ್ತೆ. ಇದನ್ನು ನೀವು ನೆನ್ಪಿಟ್ಕೊಂಡಿರ್ಬೇಕು ಮಕ್ಕಳೇ. ಹೇಗೆ ಟ್ಯಾನ್ ನೈಂಟಿ ಮೈನಸ್ ತೀಟಾ ಅನ್ನೋದು ಕಾಟ್ ತೀಟಾಗೆ ಸಮನಾಗಿರುತ್ತೆ. Cot theta is equal to A D, ನೋಡಿ ಇಲ್ಲಿ ಎಚ್ ಅಂತ ಕಟ್ಕೊಂಡಿದ್ದೀವಿ, ಅದನ್ನು ತಗೊಳ್ಳಿ, ಡಿವೈಡ್ ಬೈ ಡಿ ಬಿ ಅಳತೆ ಗೊತ್ತಾಗಬೇಕು ಮಕ್ಕಳೇ. ಡಿ ಬಿ ಡಿ ಬಿ ಅಳತೆ ಬೇಕು ಅಂದರೆ ಸಿ ಡಿ ಅಳತೆ ಗೊತ್ತು, ಅದರಲ್ಲಿ ಸಿ ಬಿಯನ್ನು ಕಳಿಬೇಕು. ಹಾಗಾದರೆ ಡಿ ಬಿ ಅಳತೆನ ಇಲ್ಲೇ ಕಂಡುಹಿಡ್ಕೋತಾ ಇದ್ದೀನಿ ನೋಡಿ ಮಕ್ಕಳೇ. D B is equal to C ಡಿನಲ್ಲಿ minus C ಬಿನ ಕಳಿಬೇಕು. ಸಿ ಡಿ ಎಷ್ಟು ಮಕ್ಕಳೇ? ಒಂಬೈನೂರು ಬಂದಿದೆ. ಮೈನಸ್ ಸಿ ಬಿ ಎಷ್ಟು ಕೊಟ್ಟಿದ್ದಾರೆ? ಐನೂರು ಮೀಟರ್ ಅಂತ ಅವರೇ ಕೊಟ್ಟಿದ್ದಾರೆ. ಕಳೆದ್ರೆ ಎಷ್ಟು ಬರುತ್ತೆ ಮಕ್ಕಳೇ? ನಾಲ್ಕು ನೂರು ಮೀಟರ್ ಬರುತ್ತೆ. ಇದು ಡಿ ಬಿಯ ಅಳತೆ ಆಗಿರುತ್ತೆ. ಇದನ್ನು ನಾವಿಲ್ಲಿ ಬಳಸ್ಕೊಳ್ಬೇಕಾಗತ್ತೆ. ಡಿ ಬಿ ಎಷ್ಟು ಮಕ್ಕಳೇ? ನಾನ್ನೂರು ಮೀಟರ್, ನಾನ್ನೂರು ಮೀಟರ್. ಇದನ್ನು ಈಕ್ವೇಷನ್ ಎರಡು ಅಂತ ಕರ್ಕೊಳ್ಳಿ ಮಕ್ಕಳೇ. ನೋಡಿ, ಇಲ್ಲಿ ಆದೇಶ ಮಾಡಿದಾಗ ಟ್ಯಾನು ಕಾಟು ಎರಡು ಹಾಗೆ ಉಳ್ಕೊಂಡ್ಬಿಡುತ್ತೆ. ಟ್ಯಾನು ಮತ್ತು ಕಾಟನ್ನ ನಾವು ಕ್ಯಾನ್ಸಲ್ ಆಗುವಾಗ ಮಾಡಬೇಕು ಅಂತಂದರೆ ನಾವಿಲ್ಲಿ ಗುಣಿಸ್ಬೇಕಾಗತ್ತೆ. ಒಂದನೇ ಈಕ್ವೇಷನ್ ಮತ್ತು ಸಮೀಕರಣ ಎರಡನೇ ಈಕ್ವೇಷನ್ಗಳನ್ನ ಗುಣಿಸಿದಾಗ ಒಂದು ಮತ್ತು ಎರಡನ್ನು ಗುಣಿಸಿದಾಗ, ಯಾಕೆ ಗುಣಿಸ್ತೀವಿ ಅಂತ ನೋಡ್ಕೊಳ್ಳಿ ಮಕ್ಕಳೇ. ಈಕ್ವಲ್ಸ್ನ ಎಡಭಾಗದಲ್ಲಿರೋದು ಈಕ್ವಲ್ಸ್ನ ಎಡಭಾಗದಲ್ಲಿರೋದನ್ನು ಗುಣಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. Tan theta into cot theta is equal to ಈಕ್ವಲ್ಸ್ನ ಬಲಭಾಗ ಬಲಭಾಗನ ಗುಣಿಸಿ h by nine hundred, h by nine hundred into h by four hundred. Okay, ಗುಣಿಸಿದಾಗ ನೋಡಿ ಮಕ್ಕಳೇ, ಟ್ಯಾನ್ ತೀಟಾ ಹಾಗೇ ಇರಲಿ ಇಂಟು ಕಾಟ್ ತೀಟಾನ ಒನ್ ಬೈ ಟ್ಯಾನ್ ತೀಟಾ ಅಂತ ಬರಿಬೋದಲ್ಲ ಮಕ್ಕಳೇ, is equal to h into h h square ಆಗುತ್ತೆ, ಡಿವೈಡ್ ಬೈ ಒಂಬೈನೂರು ಇಂಟು ನಾನ್ನೂರನ್ನ ಗುಣಿಸಿದಾಗ ಒಂಬತ್ನಾಲ್ಕಲ ಮೂವತ್ತ ಆರು, ಈ ಎರಡು ಸೊನ್ನೆನ ಹಾಗೆ ಬರಿತಾ ಇದ್ದೀನಿ ಮತ್ತು ಈ ಎರಡು ಸೊನ್ನೆನೂ ಕೂಡ ಹಾಗೆ ಬರಿತಾ ಇದ್ದೀನಿ. ಇಲ್ಲಿ ನೋಡಿ, ಟ್ಯಾನು ಟ್ಯಾನು ಕ್ಯಾನ್ಸಲ್ ಆಗಿ ಉಳಿದಿದ್ದು ಒನ್ ಉಳ್ಕೊಳ್ಳುತ್ತೆ. One is equal to h square divide by this one, ಉಳಿದಿರೋಂಥದ್ದನ್ನ ಬರಿತಾ ಇದ್ದೀನಿ. One is equal to h square by ಮೂರು ಲಕ್ಷದ ಅರವತ್ತು ಸಾವಿರ.
ಈಗ ಓರೆ ಗುಣಾಕಾರ ಮಾಡಿ ಮಕ್ಕಳೇ. ಒಂದು ಕಡೆಗೆ ಇದನ್ನು ಕಳಿಸಿದ್ರೆ ಗುಣಿಸ್ಕೊಳ್ಳುತ್ತೆ. Therefore h square is equal to ಮೂರು ಲಕ್ಷದ ಅರವತ್ತು ಸಾವಿರ. H is equal to square ರೂಟನ್ನು ಅಪ್ಲೈ ಮಾಡಿದ್ರೆ, ಅಂದರೆ ಸ್ಕ್ವೇರ್ ಇರೋದ್ರಿಂದ ಈ ಕಡೆ ಕಳಿಸಿದ್ರೆ ರೂಟ್ ಆಗುತ್ತೆ. ಮೂವತ್ತಾರು ಎರಡು ಸೊನ್ನೆ ಎರಡು ಸೊನ್ನೆ. ವರ್ಗಮೂಲ ತೆಗೆಯೋದು ಈಸಿ ಇರುತ್ತೆ ಮಕ್ಕಳೇ. ಭಾಗಾಕಾರ ಮಾಡುವಂತಹ ವಿಧಾನ, ಭಾಗಾಕಾರ ವಿಧಾನದಿಂದ ಮಾಡುವಂಥ ಅವಶ್ಯಕತೆ ಇಲ್ಲ. ಮೂವತ್ತಾರರ ವರ್ಗಮೂಲ ಎಷ್ಟು? ಆರು. ಎರಡು ಸೊನ್ನೆಯ ಬದಲು ಒಂದು ಸೊನ್ನೆ ಹಾಕ್ಕೊಳ್ತೀವಿ, ಎರಡು ಸೊನ್ನೆ ಬದಲು ಒಂದು ಸೊನ್ನೆಯನ್ನು ಹಾಕ್ಕೊಳ್ತೀವಿ. ಇದು ವರ್ಗಮೂಲ ಆಗಿರುತ್ತೆ. ಎಚ್ ವ್ಯಾಲ್ಯೂ ಆರುನೂರು ಬಂತು. ಎಚ್ ಅಂತಂದರೆ ಯಾವುದನ್ನು ಸೂಚಿಸ್ಕೊಂಡಿದ್ದೀವಿ ಮಕ್ಕಳೇ? A D. There four ಕಟ್ಟಡದ ಎತ್ತರ, ಕಟ್ಟಡದ ಎತ್ತರ ಎಷ್ಟು ಬಂತು ಮಕ್ಕಳೇ? ಆರುನೂರು ಮೀಟರ್ ಇದೆ.